ನಮಸ್ತೆ ಸ್ನೇಹಿತರೆ, ನೋಡಿ, ಇಂಡಿಯನ್ ಪೋರ್ಟ್ಸ್ ಅಸೋಸಿಯೇಷನ್ I P ಎನಲ್ಲಿ recruitment ಇದೆ. ಯಾವ ಒಂದು ಹುದ್ದೆಗಳಿಗೆ ಅಂದರೆ ಎಕ್ಸಿಕ್ಯೂಟಿವ್ ಲೆವೆಲಲ್ಲಿ ಕೆಲವೊಂದು ಹುದ್ದೆಗಳಿಗೆ ಸೊ ನೇಮಕಾತಿ ಇದೆ. ನೋಡಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಹುದ್ದೆಗಳು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗಳಿಗೆ. ಓಕೆ, ನೋಡಿ, ಈ ಒಂದು ಪೋರ್ಟ್ ಬಂದು ಎಲ್ಲಿ ಅಂತ ಅಂದರೆ ತಿಳಿಸ್ಕೊಡ್ತೀನಿ. ನ್ಯೂ ಮ್ಯಾಂಗ್ಳೂರ್ ಪೋರ್ಟ್ ಅಥಾರಿಟಿ. ಓಕೆ, ಈ ಒಂದು ಪೋರ್ಟಲ್ಲಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಸೆಕ್ಟರಲ್ಲಿ. ಓಕೆ, ನಂಬರ್ ಆಫ್ ಪೋಸ್ಟ್ ಬಂದು ಒಂದು ಹುದ್ದೆ ಇದೆ. ಓಕೆ, ವೇತನ ಬಂದು ಐವತ್ತು ಸಾವಿರದಿಂದ ಲಕ್ಷದ ಅರವತ್ತು ಸಾವಿರದವರೆಗೂ ಇದೆ. ಹಾಗೆಯೇ ರಿಸರ್ವೇಷನ್ ಇದೆ. ನೋಡಿ, ಇದು ಅನ್ರಿಸರ್ವ್ ಕ್ಯಾಟಗರಿ ಒಂದು ಹುದ್ದೆ ಇರೋದು. ಕಾಮರಾಜ ಕಾಮರಾಜ ಪೋರ್ಟ್ ಲಿಮಿಟೆಡಲ್ಲಿ ಜೂನಿಯರ್ ಎಕ್ಸಿಕ್ಯೂಟಿವ್ ಆಗಿ ಎಲೆಕ್ಟ್ರಿಕಲಲ್ಲೇ, ಅದು ಕೂಡ ಎಲೆಕ್ಟ್ರಿಕಲ್ ಸೆಕ್ಟರಲ್ಲೇ ಒಂದು ಎರಡು ಹುದ್ದೆ ಇದೆ ಒಟ್ಟು. ಓಕೆ, ಇದಕ್ಕೆ ವೇತನ ಬಂದು ಮೂವತ್ತು ಸಾವಿರದಿಂದ ಲಕ್ಷದ ಇಪ್ಪತ್ತು ಸಾವಿರದವರೆಗೂ ಇದೆ. ನೋಡಿ, ಅನ್ರಿಸರ್ವ್ಡ್ ಕ್ಯಾಟಗರಿ ಒಂದಿದೆ, ಒ ಬಿ ಸಿ ಅವರಿಗೆ ಒಂದಿದೆ. ಸೊ ಒಟ್ಟು ಮೂರು ಹುದ್ದೆಗಳಿಗೆ ಈ ಒಂದು ನೇಮಕಾತಿ ಅಧಿಸೂಚನೆ ಹೊರಡಿಸಿರೋದು. ನೋಡಿ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಓಕೆ, ಈ ಒಂದು ವೆಬ್ಸೈಟ್ಗೆ ಹೋಗಿ, ಅಂದರೆ W W W dot I P A dot N I C dot in, ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಆನ್ಲೈನ್ ಮುಖಾಂತರ. ಓಕೆ, ನೋಡಿ, ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಡಿಗ್ರಿ ಇನ್ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರನ್ನು, ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ಯಾವುದರಲ್ಲೇ ಆಗಲಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರನ್ನು ಅರ್ಜಿ ಸಲ್ಲಿಸ್ಬೋದು. ಇದೇನು ಮ್ಯಾಂಡೇಟರಿ ಕೊಟ್ಟಿಲ್ಲ, ಎಕ್ಸ್ಪೀರಿಯನ್ಸ್ ಮ್ಯಾಂಡೇಟರಿ ಇಲ್ಲ. ಓಕೆ, not mandatory ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಫ್ರೆಷರ್ಸ್ ಎಲ್ಲನೂ ಅಪ್ಲೈ ಮಾಡ್ಬೋದು. ಜೂನಿಯರ್ ಎಕ್ಸಿಕ್ಯೂಟಿವ್ ಎಲೆಕ್ಟ್ರಿಕಲಲ್ಲಿ ನೋಡಿ, ಇದು ಬಿ ಇ ಬಿ ಟೆಕ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು percentage, sixty percent and more ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಇಲ್ಲಿ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಬಂದು ಮೂವತ್ತು ವರ್ಷ ಎರಡಕ್ಕೂ. ಓಕೆ, ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಫೈವ್ ಇಯರ್ಸ್ ಇದೆ, ಒ ಬಿ ಸಿ ಅವರಿಗೆ ತ್ರೀ ಇಯರ್ಸ್ ಇದೆ, person with bench mark disability ಅವರಿಗೆ ಟೆನ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇದೆ. ನೋಡಿ, ಇಲ್ಲಿ ಎಮಾಲ್ಯುಮೆಂಟ್ಸ್ ಆ್ಯಂಡ್ ಬೆನಿಫಿಟ್ಸ್ ಬಂದು ನೋಡಿ, ಬೇಸಿಕ್ ಪೇ ಹಾಗೆಯೇ based on I D A, cafeteria allowance, thirty five percent of basic pay ಕೊಡ್ತಾರೆ. ಓಕೆ, ಇದರಲ್ಲಿ ಪಿ ಎಫು ಎಲ್ಲ ಇರುತ್ತೆ, H R A, P F, D A. Okay, ನೋಡಿ, ಇಲ್ಲಿ ಸೆಲೆಕ್ಷನ್ ಪ್ರೋಸೆಸ್ ಬಂದು ಆನ್ಲೈನ್ ಮುಖಾಂತರ ಎಕ್ಸಾಮ್ ಇರುತ್ತೆ. ಸೊ ಒಟ್ಟು ನೂರ ಹತ್ತು ಕ್ವಶನ್ಸ್ ಇರುತ್ತೆ ನೂರ ಅರವತ್ತು ಮಾರ್ಕ್ಸಿಗೆ. ಓಕೆ, ನೋಡಿ, ಇಲ್ಲಿ questions relating to specialization, electrical engineer specialization ಬಗ್ಗೆ ಐವತ್ತು ಕ್ವಶನ್ಸ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್. ಓಕೆ, ರೀಸ್ನಿಂಗ್ ಬಂದು ಹದಿನೈದು ಕ್ವಶನ್ಸ್ ಹದಿನೈದು ಮಾರ್ಕ್ಸು, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಬಂದು ಹದಿನೈದು ಕ್ವಶನ್ಸ್ ಹದಿನೈದು ಮಾರ್ಕ್ಸ್, ಜನರಲ್ ಅವೇರ್ನೆಸ್ ಹದಿನೈದು ಕ್ವಶನ್ಸ್ ಹದಿನೈದು ಮಾರ್ಕ್ಸ್. ಓಕೆ, ಅವೆಲ್ಲ ಒಂದೊಂದು ಮಾರ್ಕ್ ಇರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಹದಿನೈದು ಕ್ವಶನ್ಸ್ ಹದಿನೈದು ಮಾರ್ಕ್ಸ್. ಸೊ ಒಟ್ಟು ಟೂ ಅವರ್ಸ್ ಟೈಮ್ ಇರುತ್ತೆ ಒನ್ ಟ್ವೆಂಟಿ ಮಿನಿಟ್ಸಲ್ಲಿಗೆ. ಓಕೆನಾ? ನೂರ ಹತ್ತು ಕ್ವಶನ್ಸು ನೂರ ಅರವತ್ತು ಮಾರ್ಕ್ಸಿಗೆ.
ನೋಡಿ, ಇಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು ಜನರಲ್ ಕ್ಯಾಟಗರಿಗೆ forty percent, O B C ಅವ್ರಿಗೆ thirty five percent, S C S ಟಿಗೆ ಆ್ಯಂಡ್ ಪಿ ಡಬ್ಲ್ಯೂ ಡಿಗೆ ತರ್ಟಿ ಪರ್ಸೆಂಟ್ ಆದವರು ಪಾಸ್ ಆದವರು ಎಲಿಜಿಬಲ್ ಆಗ್ತಾರೆ. ಓಕೆ, ಅಪ್ಲಿಕೇಶನ್ ಫೀಸ್ ಬಂದು ನೋಡಿ, ಅನ್ರಿಸರ್ವ್ಡ್ ಕ್ಯಾಟಗರಿ ಜನರಲ್ ಅವ್ರಿಗೆ ನಾನ್ನೂರು ರೂಪಾಯಿ ಇದೆ, ಒ ಬಿ ಸಿ ಅವ್ರಿಗೆ ಮುನ್ನೂರು ರೂಪಾಯಿ, O B C and economically weaker section ಮುನ್ನೂರು, ಎಸ್ ಸಿ ಎಸ್ ಟಿ ಹಾಗೆ ವುಮೆನ್ ಕ್ಯಾಂಡಿಡೇಟ್ಸ್ಗೆ ಇನ್ನೂರು ರೂಪಾಯಿ ಇದೆ. ಎಕ್ಸ್ ಸರ್ವಿಸ್ ಮ್ಯಾನ್ ಹಂಗೆ ಪಿ ಡಬ್ಲ್ಯೂ ಬಿ ಡಿಗೆ ಯಾವುದೇ ರೀತಿಯಾದಂಥ ಫೀಸ್ ಇರೋದಿಲ್ಲ. ಸೊ ನೀವು ಎಕ್ಸಾಮ್ಸ್ ಬರೆಯೋದಕ್ಕೆ ಹೋಗ್ತಿರಲ್ಲ, ಹಾಲ್ ಟಿಕೆಟ್ ಜೊತೆ ಒಂದು I D proof ತೊಗೊಂಡೋಗಿರಬೇಕು. ಓಕೆ, ಅದು ನೆನ್ಪಿಟ್ಕೊಂಡಿರಿ. ಜೆರಾಕ್ಸು ತೊಗೊಂಡೋಗಿರಿ, ಒಂದು ಜೆರಾಕ್ಸು ಮತ್ತು ಒರಿಜಿನಲ್ ಎರಡೂ ಕೇಳ್ತಾರೆ ಕೆಲವೊಂದು ಸರಿ. ಓಕೆ, ಸೊ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.